ಹಲೋ ವ್ಯೂವರ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ಸೋಮವಾರ. ನಾನು ನಮ್ಮ ಮನೇಲಿ ಸೋಮವಾರದ ದಿನ ಈಶ್ವರನಿಗೆ, ನಂದೀಶ್ವರನಿಗೆ ಮತ್ತು ವಿಘ್ನೇಶ್ವರನಿಗೆ ಪೂಜೆ ಮಾಡ್ತೀನಿ. ಮತ್ತು ಸೋಮವಾರದಂದು ಲಿಂಗ ಪೂಜೆನೂ ಮಾಡ್ತೀನಿ. ಲಿಂಗ ಅಂದರೆ ಅದು ಹುತ್ತದ ಮಣ್ಣಲ್ಲಿಂದ ಮಾಡಿರೋ ಲಿಂಗ. ಇದು ನಾನು ಸುಮಾರು ವರ್ಷಗಳಿಂದ ಮಾಡ್ತಾಯಿದ್ದೀನಿ. ನನಗೆ ಈ ವ್ರತದ ಬಗ್ಗೆ ನಮ್ಮ ಅತ್ತೆಯವ್ರು ತಿಳಿಸ್ಕೊಟ್ಟಿದ್ರು. ಅವ್ರು ಹದಿನಾರು ಸೋಮವಾರ ವ್ರತ ಮಾಡಿದ್ರಂತೆ. ಅವ್ರು ಅಂದ್ಕೊಂಡಾಗೆ ಅವರು ಹೊಸ ಸ್ವಂತ ಮನೆ ಕೂಡ ಕಟ್ಟಿದ್ರಂತೆ ಈ ವ್ರತ ಮಾಡಿ ಅಂತ. ನಾನು ಈ ವ್ರತ ಇವತ್ತಿಗೂ ಸಹ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದನ್ನು ಮಾಡೋದ್ರಿಂದ ನನಗೆ ತುಂಬ ಮನ್ಸಿಗೆ ನೆಮ್ಮದಿ ಕೊಟ್ಟಿದ್ದಾರೆ ದೇವರು. ನೋಡಿ, ಲಿಂಗ ಇದ್ದರೆ ಮಾತ್ರ ನಮ್ಮ ಈ ವ್ರತ ಮಾಡಬೇಕು ಅಂತ ಏನಿಲ್ಲ. ನಾವು ಹಾಗೆ ಮನಸ್ಸಲ್ಲಿ ನೆನೆಸ್ಕೊಂಡು ಕೂಡ ಈ ವ್ರತ ಮಾಡ್ಬೋದು. ಹದಿನಾರು ಸೋಮವಾರ ಇದ್ರದ್ದು ಲೆಕ್ಕ. ಬಟ್ ನಾನು ನೂರ ಎಂಟು ಸೋಮವಾರ ಮಾಡಿದ್ದೀನಿ, ಇನ್ನೂ ಮಾಡ್ತಾಯಿದ್ದೀನಿ. ಈ ವ್ರತ ಮಾಡೋದಕ್ಕೆ ಬೆಳಗ್ಗೆಯಿಂದ ನಾವು ಉಪವಾಸ ಇರಬೇಕು ನಿಜ. ಹಾಗಂತ ಏನು ತಿನ್ನದೆ ಬರೀ ನೀರು ಕುಡ್ಕೊಂಡು ಇರೋಕ್ಕಾಗಲ್ಲ. ಫ್ರೂಟ್ಸು, ಮಿಲ್ಕ್ ಮತ್ತು ಅವಲಕ್ಕಿ ಇರುತ್ತಲ್ವ, ಅದನ್ನು ನೆನೆಸ್ಕೊಂಡು ತಿನ್ಕೋಬೋದು. ದಯವಿಟ್ಟು ಫುಲ್ ಉಪವಾಸ ಇರೋಕ್ಕೆ ಹೋಗಬೇಡಿ, ಯಾಕಂದರೆ ಇದು ಇವಾಗೆಲ್ಲ ನಮ್ಮ ಹೆಲ್ತ್ ತುಂಬ ಎಫೆಕ್ಟ್ ಆಗುತ್ತೆ ಅದರಿಂದ. ನೋಡಿ, ನಂದು ಪೂಜೆ ಇವಾಗ ರೆಡಿ ಆಯಿತು. ನಮ್ಮ ಮನೇಲಿ ಪ್ರತಿ ಸೋಮವಾರ ಶಿವ ಮತ್ತು ನಂದೀಶ್ವರನಿಗಿಬ್ಬರಿಗೂ ಅಭಿಷೇಕ ಮತ್ತು ಪೂಜೆ ಮಾಡೇ ಮಾಡ್ತೀವಿ ಕಂಪಲ್ಸರಿ. ಈ ಲಿಂಗ ಪೂಜೆ ಮಾಡೋದಕ್ಕೆ ನಾವು ಹುತ್ತದ ಮಣ್ಣು ತಗೊಂಬಂದು ಇಟ್ಕೋಬೇಕು ಮುಂಚೆನೇ. ನಾನು ಹುತ್ತದ ಮಣ್ಣು ತುಂಬ ಕಡೆ ಹುಡುಕಿ ನಂತರ ನನ್ನ ಮನೆ ಹತ್ರನೇ ಒಂದು ಖಾಲಿ ಸೈಟ್ ಇತ್ತು, ಅದರಲ್ಲೊಂದು ಹುತ್ತ ಇತ್ತು. ಫಸ್ಟ್ ಟೈಮ್ ಮಾಡೋವಾಗ ನಂಗೆ ತುಂಬ ಹೆದರಿಕೆ ಆಗಿತ್ತು, ಯಾಕಂದರೆ ಹಾವು ಬಂದುಬಿಡುತ್ತೆ ಅಂತ. ಅದು ಅದಕ್ಕೆ ಜೊತೆಗೆ ಅಂತ ಒಂದು ಆಂಟಿನ ಕೂಡ ಕರ್ಕೊಂಡು ಹೋಗಿದ್ದೆ. ಆ ಹುತ್ತದ ಮಣ್ಣಲ್ಲಿ ಮಣ್ಣು ತೆಗಿಯೋಕ್ಕೆ ಮುಂಚೆ ನಾವು ಹುತ್ತಕ್ಕೆ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟು ಅಕ್ಷತೆ ಕಾಳು ತಗೊಂಡು ಹೋಗಿ ಊದ್ಗಡ್ಡೆ ಹಚ್ಚಿ ಪೂಜೆ ಮಾಡಿ, ದಯವಿಟ್ಟು ನಾಗಪ್ಪ ಆಚೆ ಬರಬೇಡ, ನಾನು ಹುತ್ತದ ಮಣ್ಣು ತೊಗೊಳ್ಳೋವರೆಗೂ ನಾನು ನಿನಗೂ ಅಪಾಯ ಮಾಡಲ್ಲ, ನನಗೂ ನೀನೇನು ಅಪಾಯ ಮಾಡಬೇಡ ಅಂತ ಬೇಡಿಕೊಂಡು ಆನಂತರನೇ ಅಕ್ಷತೆ ಕಾಳು ಹಾಕಿ ನಾನು ಹುತ್ತದ ಮಣ್ಣು ತೆಗೆದಿದ್ದು. ನನ್ನ ಪುಣ್ಯಕ್ಕೆ ಯಾವ ಹಾವು ಆಚೆ ಬಂದಿಲ್ಲ. ಬಟ್ ನನ್ನ ಜೊತೆಗೆ ಕರ್ಕೊಂಡೋಗಿದ್ದವರು ಬಗ್ ನೋಡಿ ಒಳಗಡೆ ಹಾವಿದೆ ಒಳಗಡೆ ಹಾವಿದೆ ಅಂದ್ಬಿಟ್ರು. ಹಾಗೂ ಧೈರ್ಯ ಮಾಡಿ ಮಣ್ಣು ತಗೊಂಬಿಟ್ಟೆ. ತಗೊಂಡ್ಮೇಲೆ ಈ ಬಗ್ ನೋಡಿದ್ರೆ ಸತ್ಯವಾಗ್ಲೂ ಅದ್ರೊಳಗಡೆ ಹಾವಿತ್ತು. ಎಷ್ಟು ಬೆಳ್ಳಗಿತ್ತು ಅಂದರೆ ಅಷ್ಟು ಬೆಳ್ಳಗೆ, ಅಷ್ಟು ದೊಡ್ಡದಾಗಿ ಸುತ್ತಕೊಂಡು ಮಲ್ಕೊಂಡಿತ್ತು. ಬಟ್ ಆಚೆ ಅಂತೂ ಬಂದೇ ಇಲ್ಲ, ಇದು ಸತ್ಯ. ಅದಾದಮೇಲೆ ನಾನು ಆ ಕಡೆ ಹೋಗಿಲ್ಲ. ಮತ್ತು ನನಗೆ ಮಣ್ಣು ಬೇಕಾದಾಗ ಬೇರೆ ಕಡೆ ಎಲ್ಲ ಹುಡುಕಿ ಮೋಸ್ಟ್ಲಿ ವಿಲೇಜ್ ಸೈಡಲ್ಲೇ ನನಗೆ ಮಣ್ಣು ಸಿಕ್ಕಿದ್ದು. ಅದನ್ನು ತೊಗೊಂಬಂದು ನಾನು ಪೂಜೆಗೆ ಅಂತ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಾಗಿ ವ್ರತ ಮಾಡಬೇಕಂದ್ರೆ ದಿನ ವಾರ ವಾರ ಅದೇ ದಿನ ಸೋಮವಾರ ದಿನವೇ ಹೋಗಿ ಆವತ್ತಿನ ದಿನ ಎಷ್ಟು ಮಣ್ಣು ಬೇಕೋ ಅಷ್ಟೇ ತೊಗೊಂಬಂದು ಮಾಡಬೇಕಂತೆ.
ಅದೊಂದು ರೂಲು. ಬಟ್ ಇಲ್ಲಿ ನಮಗೆ ಅವಾಗವಾಗ ಹೋಗಿ ತೊಗೊಂಬರೋದಕ್ಕೆ ಟೈಮು ಇರೋದಿಲ್ಲ, ಮತ್ತು ಹುತ್ತ ಇವತ್ತಿರುತ್ತೆ, ನಾಳೆ ನೋಡಿದ್ರೆ ಬಿಲ್ಡಿಂಗ್ ಕಟ್ಬಿಟ್ಟಿರ್ತಾರೆ. ಅದಕ್ಕೆ ನಾನು ಮುಂಚೆನೇ ತೊಗೊಂಬಂದು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಹುತ್ತದ ವ್ರತ, ಹುತ್ತದ ಮಣ್ಣಿಂದ ಮಾಡೋ ವ್ರತ ನಿಮ್ಮದು ಹದಿನಾರು ಸೋಮವಾರ ಪೂರ್ತಿ ಆದಮೇಲೆ ಒಂದು ಐದು ಜನಕ್ಕಾದ್ರೂ ನೀವು ಊಟ ಕೊಟ್ಟು, ಇಲ್ಲ ಊಟ ಪ್ರಸಾದ ಮಾಡಿ ಹಂಚಿ, ಅದಾದಮೇಲೆ ಆ ಹುತ್ತದ ಮಣ್ಣಿನ ಮಾಡಿರೋ ಲಿಂಗನ ನೀವು ನೀರಲ್ಲಿ ಬಿಟ್ಟರೆ ನಿಮಗೆ ಫಲ ಸಿಗೋದು. ನೋಡಿ, ಇವಾಗ ನಾನು ಪ್ರಸಾದ ರೆಡಿ ಮಾಡ್ತಾಯಿದ್ದೀನಿ. ಇದು ನೈವೇದ್ಯಕ್ಕೆ ತುಪ್ಪನ ಬಿಸಿ ಮಾಡ್ಕೊಂಡಾದಮೇಲೆ ಗೋಡಂಬಿ ಹಾಕಿದ್ದೀನಿ, ಮತ್ತು ಒಣಗಿರೋ ಕೊಬ್ಬರಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಗೋಧಿ ಹಿಟ್ಟು ಹಾಕಿ ಫ್ರೈ ಮಾಡಿಕೊಂಡು ಇದಾದಮೇಲೆ ಗಂಟಿಲ್ಲದೆ ಚೆನ್ನಾಗಿ ಹುರ್ಕೊಳ್ಳಿ. ಅದಾದಮೇಲೆ ಬೆಲ್ಲ ಹಾಕ್ಕೊಳ್ಳಿ. ಒಂದು ಕಪ್ಗೆ ಅರ್ಧ ಕಪ್ಪು ಬೆಲ್ಲ ಸಾಕು. ಜೊತೆಗೆ ಹಾಲು ಇದನ್ನು ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಿಸಿ ಆದಮೇಲೆ ನಾದ್ಕೊಳ್ಳಿ. ಹಾಲು ಹಾಕಿದ್ಮೇಲೆ ಈ ವ್ರತಕ್ಕೆ ಗೋಧಿ ಹಿಟ್ಟಲ್ಲಿ ಮಾಡಿರೋ ನೈವೇದ್ಯನೇ ಇಡಬೇಕಂತೆ. ಇದನ್ನು ಒಂದು ನಾಲ್ಕು ಭಾಗ ಮಾಡಿ, ಒಂದು ಭಾಗ ನೀವು ತಿನ್ನಬೇಕು, ಒಂದು ಭಾಗ ಹಸುಗೆ ಕೊಡಬೇಕು, ಮಿಕ್ಕಿರೋದು ನಿಮ್ಮ ಮನೇಲಿರೋರ್ಗೆಲ್ಲರಿಗೂ ಹಂಚ್ಕೋಬೇಕು. ಕೆಲವರು ಇರೋ ಹತ್ರ ಹಸು ಸಿಗೋದು ತುಂಬ ಕಷ್ಟ, ನಂಗೆ ಗೊತ್ತು. ಅದಕ್ಕೆ ಈ ಪ್ರಸಾದ ಹಸುಗೆ ಕೊಡೋ ಭಾಗನ ಅದನ್ನು ಇರುವೆಗೋ ಇಲ್ಲಾಂದರೆ ಗಿಡಕ್ಕೋ ಹಾಕ್ಬಿಡಿ. ಈಶ್ವರ ಯಾವತ್ತೂ ನಮ್ಮದವ್ರನ್ನ ಕೈ ಬಿಡಲ್ಲ. ತುಂಬ ಆಟ ಆಡಿಸ್ತಾರೆ, ಬಟ್ ಫೈನಲಾಗಿ ಅವರು ಆಶೀರ್ವಾದ ಮಾಡೇ ಮಾಡ್ತಾರೆ. ನಿಮಗೂ ಅವ್ರ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೊತೀನಿ.